ಈ ಥರ ಆಗಿ ಒಂದು 8 ತಿಂಗಳಾಯ್ತು ನೋಡ್ರಿ. ಇದೇ ನೋಡ್ರಿ, ಆ ಕಡೆ ಬೀಡಿ ಸಿಗರೇಟ್ ಗುಟ್ಕಾ ತೋಲದ ನಮ್ಮ ಕಡೆ, ಅದರಿಂದ ಬಿಮಾರಿ ಆಗೋದಿದು. ನಮ್ಮ ಸಿಗರೇಟೇ ನೋಡ್ರಿ ಇದು. ನಮ್ಮ ಹುಡುಗಿಳಾರ ಇಲ್ಲಿ ಅಕ್ಕಿ ಅಂದ್ರೆ ನಾ ಇಲ್ಲಿ ಕೇಳೀನಿ, ಈ ಕಡೆ ಬರ್ರಿ. ಹಾಂ, ಆರಾಮದ ರೀ. ನಮಸ್ತೆ ನಮಸ್ತೆ. ನನ್ನ ಹೆಸರು ಹೋಬು ರೀ. ಹಾಂ, ಗುಲ್ಬರ್ಗ. ಫಸ್ಟ್ ನಂಬರ್ ನೋಡ್ರಿ ಇದು. ನಮಗೆ ಭಯನೇ ಇದ್ದಿಲ್ಲ. ಹೀಗೆ ಯುರೋಪ್ಲೇನೆ ದೋಸ್ತ್ ಕಲ್ತಿದ್ದೆವು. ದೋಸ್ತ್ ಕಲ್ತದ್ದು ಬರೀ ಸಿಗರೇಟ್ ಸೇದದೆ, ದಿನ ಒಂದೊಂದು ಪ್ಯಾಕೆಟ್. ಅದರಿಂದ ಬಿಚಾರಿ ಅವ ಬಿ ಹೋದ ಇದೇ ಬೇಮಾರಿದಾಗ ಲಾಸ್ಟಿಗೆ ನಮಗೆ ಅಟಕ್ ಮಾಡ್ತಿದ್ವು. ಈ ಥರ ಆಗಿ ಒಂದು 8 ತಿಂಗಳಾಯ್ತು ನೋಡ್ರಿ. ಸಮಸ್ಯೆ ಏನು ಕಂಡಿಲ್ರಿ, ಈಟಿ ಆಗಿತ್ತು. ಈಟಿ ಆದ ನಾ ಅಲ್ಲೇ ಡಾಕ್ಟರ್ ಬಳಿ ಹೋದ. ಅವ್ರೇನಂದ್ರು, ಬಿಸಿಲೇರಿ ನೀರು ಕುಡಿತೀರಲ್ಲ ಅದರಿಂದ ಥಂಡಿಲಿಂದ ಆಗ್ಯದ ಅಂದ್ರು. ಇದೇ ದಿನದಾಗ ನಾ ಅಂದ ಹಮೇಶಾ ಕುಡಿತೀನಿ ಸರ, ಅದೇ ನೀರು ಕುಡಿತೀನಿ ಹಮೇಶಾ, ಮನ್ಯಾಗ ಬಿ ಅದೇ ಅದು ಬಿ ಅದೇ ಅಂತ ನಾ ಅಂದ. ಇಲ್ಲ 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 ಅದೇ ಎರಡು ಇಂಜೆಕ್ಷನ್ ಕೊಟ್ಟರು, ಗುಳಿಗೆ ಕೊಟ್ಟರು, ಕಮ್ಮಾಗಿಲ್ಲ. ಬಡಾಸ್ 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 ಹೋಗಿ ಮತ್ತು ನಾನೇ ಗುಲ್ಬರ್ಗ ಹೋಗಿ ಶಾನಿ ತೆಗ್ದ, ಸೋಲಾಪುರ ಹೋದ, ಅಲ್ಲಿ ಭೀ ತೆಗ್ದ. ಏ ಇದು ಆಗ್ಯದಪ್ಪ ಅಂದರು. ಮತ್ತು ಈ ಕಡೆ ಬಂದೆವು. ಇಲ್ಲಿ ಇಲ್ಲಿ ಇದದ ನೋಡ್ರಿ, ಇನ್ನೊಂದು ಜರ ಸಕ್ಕಲ್ ಆಗ್ಯದ ಇದು. ಒಳಗಿಲ್ಲ, ಹೊರಗೆ ರೀ, ಒಳಗಿಲ್ಲ. ಊಟ ಬೀಟ ಮಾಡಿದ್ರೆ ತಕ್ಲೀಫ್ ಇಲ್ಲ, ಹೊರಗೆ ಅದ. ಅದೇ ಗುಲ್ಬರ್ಗಾನೇ ಹೋದೇವು ರೀ, ಇದೇ ಕ್ಯಾನ್ಸರ್ ಆಫೀಸರ್ಗೆ ಹೋದೆವು. ಈಟ್ ಈಟ್ ಗಡ್ಡಿ ತೆಗೆದ್ರು. ತೆಗ್ದಿನ ಮೇಲೆ ಅವ್ರೇನಂದರು, ಈಗ ಆಯ್ತು ನೋಡಪ್ಪ ಮೆಡಿಸಿನ್ ಒಯ್ರಿ ಇದು ಮಾಡ್ರಿ ಅಂದರು. ಮೆಡಿಸಿನ್ ಒಯ್ದಿ ಅಂಬಾಣ ನಿನ್ನಪ್ಪಲೆ ಒಬ್ಬ ಹೆಣ್ಮಗಳಿದ್ರು, ಆಕಿ ಊರ್ದೇ ಹೇಳ್ದಳ ಆಕಿ ಕತಿ. ಹಿಂಗೆ ಕೂಡಬೇಕು, ಒಂದು ಮೆಡಿಸಿನ್ ತೊಗೊಂಡ್ರೆ 700 ರೂಪಾಯಿ. ನಮ್ಮ ಹುಡುಗಿಳಾರ ಇಲ್ಲಿ ಬೆಂಗಳೂರು. ಆಕಿ ಅಂದ್ರೆ ನಾ ಇಲ್ಲಿ ಕೇಳೀನಿ, ಈ ಕಡೆ ಬರ್ರಿ, ಅಲ್ಲಿ ಹೇಳಿದ ಈ ಕಡೆ ಬಂದೆವು. ಅವಾಗಿತ್ತು, ಈಗ ಏನೂ ಇಲ್ಲೇ, ಖಾಲಿ ಇಟ್ಟು ಊಟ ಚಾ, ಅದಕ್ಕೆ ಬಿಟ್ಟು ಏನೂ ಇಲ್ಲ. ಮಾಡಿದ್ರೆ ತೆಗಿದ್ರಿ, ಇಲ್ಲಿ ತೆಗೆದ್ರು, ಇಟ್ಟು ಗಡ್ಡಿ ತೆಗೆದ್ರು, ತೆಗೆದು ನನಗೆ ತೋರಿಸಿದ್ರು. ಮುಂದೆ ಹೆಂಗ್ರಿ ಅಂದೆವು. ಹೇಗೆ ಆರಾಮ ಆಗ್ತದಪ್ಪ ಮೆಡಿಸಿನ್ ತೋರಿ ಅಂದರು. ಆಯ್ತು, ಆರಾಮಾಯ್ತು. ಇಲ್ಲಿಗೆ ಬಂದ್ಮ್ಯಾಲ ಪೂರಾ ಆರಾಮೇ ಆಗಿತ್ತು ರೀ. ಈಗ ಒಂದು ವಾರ ಆಯ್ತು ನೋಡು, ಇದು ಜರ ನೋಯ್ಲತ್ತಿ ಅದು, ಮತ್ತೇನು ಇಲ್ಲ. ಇದಲ್ಲಿಂದು 2 ವಾರ ಅವಾಗ 2 ತಿಂಗಳು ತೊಗೊಂಡಿ ನೋಡ್ರಿ. ಇದು 3ನೇ ಹಂತಿದು. ಅವ್ರೇನಂದ್ರು ಒಳಗೆ ಸುಟ್ಟೋತದ ಜರ ಜರ ಇದ್ರ ಆರಾಮ ಆಗ್ತದ ಅಂತ ಅಂದಿರು. ಈಗ ಜರ ಆರಾಮ ಇಲ್ಲಿದ್ದು ಅದ್ರ ಸಲುವಾಗಿ ಈಗ ನಾವು ಬಂದ ಹೋದಂಗ. ಮತ್ತೆ ಈಗ ರಿಪೋರ್ಟ್ ತೆಗಿಬೇಕಂತಲ್ಲ, ಅದ್ರ ಸಲುವಾಗಿ ಈಗ ಅಂತಾರೆ ಈ ಮೆಡಿಸಿನ್ ಆದ್ರೂಪ್ಲೇನೆ ರಿಪೋರ್ಟ್ ಕಳಿಸ್ರಿ, ಮತ್ತೆ ಇದು ಮಾಡ್ತೀವಿ ಅಂತಾರೆ ಅವ್ರು. ಮೇಡಮ್ ಹಾಂ ಆರಾಮದ ರೀ. ಹಾಂ ಹೇಳಿ ಅವ್ರಿಗೆ ಕಳ್ಸಿಡ್ರಿ, ನಮ್ಮ ಬಾಜುದವ್ರು ಯಾರ ಅವ್ರು ಭೀ ಇನ್ನೊಬ್ರು ಹರ ನೋಡ್ತೀನಿ ಕೇಳ್ತೀನಿ, ಇದು ಒಯ್ದು ಕೊಡ್ತೀನಿ, ಮತ್ತು ಆದ್ರೆ ಇಲ್ಲಿ ನಿಮ್ಮ ಅಡ್ರೆಸ್ ಮೇಲೆ ಕಳಿಸ್ತೀವಿ. ಇದೇ ನೋಡ್ರಿ, ಆ ಕಡೆ ಬೀಡಿ ಸಿಗರೇಟ್ ಗುಟ್ಕಾ ತೋಲದ ನಮ್ಮ ಕಡೆ ಗುಲ್ಬರ್ಗಾ ಸೈಡ್. ಈ ಕಡೆ ಇಲ್ಲ. ಹಾಂ, ತುಂಬ ತಿಂತಾರೆ, ಸಿಗರೇಟ್ ಸೇರ್ತಾರೆ, ಸೇರಿ ಕುಡಿತಾರೆ, ಅದರಿಂದ ಬಿಮಾರಿ ಆಗೋದು ಇದು. ನಮ್ಮ ಸಿಗರೇಟೇ ನೋಡ್ರಿ ಇದು ಆಗಿ ಕಾರಣ ಅಂದ್ರೆ ಅದೇ. ನಾವು ಸೇರಿ ಮುಟ್ಟಲ್ ಮೊದಲು ಹೇಳಿದೆ, ಅದು ಸಿಗರೇಟೇ. ಏನು ಇಲ್ಲ, ಈಗ ಇಟ್ಟು ರೊಟ್ಟಿ ಆಯ್ತು, ನೀರು ಚಾ ಬೇಕು. ಈಗ ಟೀ ಬಿ ಬೇಡಲ್ಲ ಅವ್ರು, ಹೆಚ್ಚಿಗೆ ಕುಡಿಬೇಡ್ರಿ ಅಂತ. ಆಯ್ತು ಆಯ್ತು.